ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಚೇಳೂರಿಗೆ ಭೇಟಿ ನೀಡಿದ ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar Chelur ಹೊಸ ತಾಲೂಕು ಕೇಂದ್ರ ಭಾಗದಲ್ಲಿ 4 ಕೋಟಿ ರು ವೆಚ್ಚದಲ್ಲಿ ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರ ಬಾಲಕಿಯರಿಗೆ ವಸತಿ ನಿಲಯದ ಶಂಕುಸ್ಥಾಪನೆಗೆ ಆಗಮಿಸಿದಾಗ ಸಚಿವರಿಗೆ ಮತ್ತು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ SN ಸುಬ್ಬಾರೆಡ್ಡಿರವರಿಗೆ ಅದ್ಧೂರಿ ಸ್ವಾಗತ ಕೋರಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಸಚಿವರು, ಚೇಳೂರು ತಾಲೂಕು ಹಂತ ಹಂತವಾಗಿ ಅಭಿವೃದ್ಧಿಗೊಳಿಸಲಾಗುವುದು ಎಂದು ತಿಳಿಸಿರಲ್ಲದೆ ತಾಲೂಕಿಗೆ ಮಂಜೂರಾಗಿರುವ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ವಿವರಿಸಿದರು. ಈ ಸಂದರ್ಭದಲ್ಲಿ BCM ಇಲಾಖೆ ಸೇರಿದಂತೆ ತಹಸೀಲ್ದಾರ್, EO, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಅವತ್ತಿನಿಂದ ಇವತ್ತಿನವರೆಗೂ ನಿಮಗೆ ಗೊತ್ತಿದೆ ಏನೇನು ಬದಲಾವಣೆಗಳಾಗಬೇಕು ಅನ್ನುವಂಥದ್ದು. ಈಗ ತಹಸೀಲ್ದಾರು ಇದ್ದಾರೆ. ಈಗ ತಾಲೂಕು ಸೌಧ ಮೊನ್ನೆ ಬಜೆಟ್ ಅಲ್ಲಿ ಕೃಷ್ಣ ಬೈರೇಗೌಡರು ಗುಡಿಬಂಡೆಗೆ ಬಂದಿದ್ರು. ಆ ಕಾರ್ಯಕ್ರಮದಲ್ಲಿ ಹೇಳಿದ್ರು, ನಾನು ಇದನ್ನ ಮಾಡಿಸ್ಕೊಡುವಂಥದ್ದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ನಿರ್ದಿಷ್ಟವಾಗಿ ಅವ್ರು ಭರವಸೆ ಕೊಡ್ಲಿಲ್ಲ, ಯಾಕಂದ್ರೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಆಗ್ಲಿಲ್ಲ ಅಂತೇಳಿ ಆಗುತ್ತೆ ಅಂತ. ಅವತ್ತು ಸುಬ್ಬಾರೆಡ್ಡಿ ಅವರು ಎಲ್ಲರೂ ಮಾತಾಡಿದಾಗ ಅದನ್ನ ಮಾಡ್ಕೊಡ್ತೀವಿ ಅಂತ ನಮಗೆ ನಾವು ಕಾರಲ್ಲಿ ಕೂತಾಗ ಹೇಳಿದ್ರು. ಇವತ್ತು ಮಂಚನಹಳ್ಳಿಗೂ ಆಗಿದೆ, ಇಲ್ಲಿಗೂ ಆಗಿದೆ. ಈಗ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಸ್ಬೇಕು. ಇದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗುತ್ತೆ, CHC ಆಗುತ್ತೆ. ಪ್ರಾರಂಭದಲ್ಲಿ 35 ಬೆಡ್ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ತಾಲೂಕು ಮಟ್ಟದ ಹಾಸ್ಪಿಟಲ್. ಇದು ಒಂದೊಂದು ಹಂತ ಹಂತವಾಗಿ ಇದು ಬದಲಾವಣೆ ಆಗ್ಬೇಕು. ಆಮೇಲೆ ಇವೆಲ್ಲ ವ್ಯವಸ್ಥೆಗಳು ಒಂದೊಂದು ಪ್ರತಿಯೊಂದು ಇಲಾಖೆನೂ ಬರ್ಬೇಕಾಗುತ್ತೆ. ಆಮೇಲೆ ಪ್ರತಿಯೊಂದು ಇಲಾಖೆನೂ ಜನರಿಗೆ ಸಮೀಪದಲ್ಲಿರ್ಬೇಕಾಗುತ್ತೆ. ಈಗ ಒಂದು ಇಲಾಖೆ ಅಲ್ಲೆಲ್ಲೋ ಗುಡ್ಡದ ಮೇಲೆ ಮಾಡೋದು, ಇನ್ನೊಂದು ಇಲಾಖೆ ಇನ್ನೆಲ್ಲೋ ಮಾಡೋದು, ಇವೆಲ್ಲ ಮಾಡಿದ್ರೆ ಜನರಿಗೆ ಅನುಕೂಲ ಆಗೋದಿಲ್ಲ. ಒಂದು ಕಡೆ ಎಲ್ಲ ಇಲಾಖೆಗಳು ಬರುವಂತದ್ದಾಗ್ಬೇಕು. ಯಾರಾದ್ರೂ ಸಾರ್ವಜನಿಕರು ಒಂದು ಬೆಳಗ್ಗೆ ತಾಲೂಕು ಆಫೀಸಲ್ಲಿ ಒಂದು ಕೆಲಸ ಇದೆ ಅಂತ ಹೋದ್ರೆ ಅಲ್ಲೇ ಮತ್ತೆ ಪಕ್ಕದಲ್ಲೇ EO office ಇದ್ರೆ EO ಆಫೀಸ್ಗೆ ಹೋಗ್ಬೋದು, ಇಲ್ಲ ತೋಟಗಾರಿಕೆ ಇಲಾಖೆ ಅಥವಾ ಕೃಷಿ ಇಲಾಖೆ ಆಫೀಸ್ ಇದ್ರೆ ಅಲ್ಲಿ ಹೋಗ್ಬೋದು. ಈ ರೀತಿ ಕೈಗೆಟುಕುವಂಥದ್ದು ಇರ್ಬೇಕು. ಇಲ್ಲ ಅಲ್ಲೆಲ್ಲ ಒಂದ್ ಕಡೆ ಹೋಗೋದು, ಪದಪ್ಪ ಹಿಂಗ ಹೋಗಿ ಆಫೀಸ್ ಪದ ಮಂಟೆ ಹಿಂಗ ಆಟೋ ಹತ್ಬೋದು, ಇನ್ನೊಂದು, ಈ ರೀತಿ ಜನರಿಗೆ ಹೊರೆ ಆಗ್ಬಾರ್ದು. ತಾಲೂಕು ಮಾಡಿರ್ತಕ್ಕಂಥ ಉದ್ದೇಶ ಜನರಿಗೆ ಸೌಲಭ್ಯ, ಅವರಿಗೆ ಸುಲಭವಾಗಿ ಎಟ್ಕುವಂತ ರೀತಿ ಇರ್ಬೇಕು. ಈ ಕಾರಣಕ್ಕಾಗಿ ನಾವು ಸುಬ್ಬಾರೆಡ್ಡಿ ಅವರು ಬಹಳಷ್ಟು ಚರ್ಚೆ ಮಾಡಿದ್ದೀವಿ. ಸದ್ಯಕ್ಕೆ ಅನ್ಸ್ಬೋದು ಬಹಳಷ್ಟು ಸಂದರ್ಭದಲ್ಲಿ ನೀವು ಚಿಂತಾಮಣಿ ನೋಡಿರ್ತೀರ. ಚಿಂತಾಮಣಿಯಲ್ಲಿ APMC 1968ನೇ ಇಸ್ವಿಯಲ್ಲಿ ಪ್ರಾರಂಭ ಆಗಿದೆ. ಅವತ್ತು ಊರು ಹೊರಗಡೆ ಇತ್ತು, ಇವತ್ತು ಊರು ಒಳಗಡೆ ಆಗ್ಬಿಟ್ಟಿದೆ. ಈಗ ಮತ್ತೆ ನಾನು ಊರಿಂದ ಹೊರಗಡೆ ತಗೊಂಡು ಹೋಗ್ತಾ ಇದ್ದೀನಿ. APMC ಪೂರ್ತಿ ಅಲ್ಲ, ಟೊಮೆಟೊ ವಹಿವಾಟು, ದನಗಳ ಸಂತೆ ಮತ್ತು ಬೇರೆ ಅದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಬೇಕಾದಂತ ಈಗಿನ ಕಾಲಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಊರಿನ ಹೊರಗೆ ಸುಮಾರು ಒಂದು 200-250 ಎಕರೆ, 20 ಎಕರೆ ಕೊಡಿಸ್ಬೇಕು ಅಂತ ಅದಕ್ಕೊಂದು ಆಲೋಚನೆ ಮಾಡ್ತಾ ಇದ್ದೀನಿ. ದೂರದೃಷ್ಟಿ ಇಟ್ಕೊಂಡು ಮಾಡ್ಬೇಕು. ನಾಳೆ ಅದು ಮಾಡಿದಾಗ ಕೂಡ ಅದು ಆಗ್ಬಿಡುತ್ತೆ. ಯಾಕಂದ್ರೆ ಅಲ್ಲಿ ಕೈಗಾರಿಕೆ ಪ್ರದೇಶ ಮಾಡ್ತಾ ಇದೀವಿ. ಸುಬ್ಬಾರೆಡ್ಡಿ ಅವರು ಕೂಡ ಇಷ್ಟು ವರ್ಷಗಳಿಂದ ಇಲ್ಲಿ ಬಹಳಷ್ಟು ಜನ ಪ್ರಯತ್ನ ಪಟ್ಟರು ಕೈಗಾರಿಕೆ ಮಾಡಬೇಕು ಅಂತ. ಅದರಲ್ಲೂ ಜಿ.ವಿ. ಶ್ರೀರಾಮ್ ರೆಡ್ಡಿ ಅವರು ಪ್ರಯತ್ನ ಪಟ್ಟಿದ್ರು, ಆದ್ರೆ ಕಾರಣಾಂತರದಿಂದ ಆಗಿರ್ಲಿಲ್ಲ. ಸುಬ್ಬಾರೆಡ್ಡಿ ಅವರು ನಾವು ಮಾತಾಡ್ಕೊಂಡು ಅವ್ರು ನನಗೆ ಹೇಳಿದ್ರು, ತಕ್ಷಣ ಅಧಿಕಾರಿಗಳನ್ನ ನಮ್ಮ ಕಚೇರಿಗೆ ಕರೆಸಿ ನಾವು ಅವ್ರು ಮಾತಾಡಿ ಅವ್ರೇನು ಯಾವ ರೀತಿ ಹೇಳ್ತಾರೆ ಆ ರೀತಿ ಹೋಗಿ ಅವ್ರಿಗೆ ಸಹಕಾರ ಕೊಟ್ಟು ಮಾಡಿ ಅಂತ ಹೇಳಿ ರೈತರು ಕೂಡ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಸೂಕ್ತವಾದಂತ ಬೆಲೆ ಕೂಡ ಪರಿಹಾರವನ್ನು ಕೊಡುವಂತದ್ದಕ್ಕೂ ನಿಗದಿಯಾಗಿದೆ.